Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಹುಣ್ಣಿಮೆಯ ಮೆಡಿಟೇಷನ್ಗೆ ಯಾರಿಗೆಲ್ಲ ಜಾಯಿನ್ ಆಗಕ್ಕೆ ಇಂಟ್ರೆಸ್ಟ್ ಇದೆಯೋ ಒನ್ ನೈಂಟಿ ನೈನ್ ಮಾತ್ರ ಕೊಟ್ಟು ಜಾಯಿನ್ ಆಗಿ. ಆ್ಯಂಡ್ ಕಮಿಂಗ್ ಡೇಸಲ್ಲಿ ಅದರ್ ಟೂ ಕ್ಲಾಸಸ್ನು ನೀವು ಫ್ರೀಯಾಗಿ ತಗೋಬಹುದು. ಹಾಗೆಯೇ ಯಾರೆಲ್ಲ ನೈಂಟಿ ನೈನ್ ರುಪೀಸ್ ಕೊಟ್ಟು ಲಾ ಆಫ್ ಅಟ್ರಾಕ್ಷನ್ ಕ್ಲಾಸ್ನ ಅಟೆಂಡ್ ಮಾಡಿದಿರೋ ನಿಮಗೆಲ್ಲ ಅಬ್ಸಲ್ಯೂಟ್ಲಿ ಫ್ರೀ ಇರುತ್ತೆ ಈ ಒಂದು ಮೆಡಿಟೇಷನ್ ಕ್ಲಾಸು. ಹಾಗೆಯೇ ಯಾರು ಗ್ರೂಪ್ನ ಲೆಫ್ಟ್ ಮಾಡಿದಿರೋ ಅವ್ರನ್ನ ನಾವು ಮತ್ತೆ ಆ್ಯಡ್ ಮಾಡೋದಿಲ್ಲ, ಮತ್ತೆ ಈ ಫ್ರೀ ಸೆಷನ್ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಗ್ರೂಪ್ನ ಲೆಫ್ಟ್ ಮಾಡಬೇಡಿ. ಆ್ಯಂಡ್ ಇವತ್ತಿನ ಟಾಪಿಕ್, ನಿಮ್ಮ ಸೆವೆನ್ ಚಕ್ರ ಮೆಸೇಜ್ ಏನಿದೆ, ನಿಮ್ಮ ಸೆವೆನ್ ಚಕ್ರ ಮೆಸೇಜ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ಸ್, ನನ್ನ ಚಾನಲ್ ಇಂಗ್ಲೀಷ್ ಮತ್ತು ಹಿಂದಿಯಲ್ಲೂ ಇದೆ. ತುಂಬ ಜನ ಅಲ್ಲಿ ಹೋಗಿ ಮೆಸೇಜ್ ಮಾಡ್ತೀರಾ, ಅಲ್ಲಿ ಹೋಗಿ ಕಮೆಂಟ್ ಹಾಕ್ತೀರಾ, ಮೇಡಮ್ ಕನ್ನಡದಲ್ಲಿ ಹೇಳಿ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, it's an common sense. Kannada ಚಾನಲಲ್ಲಿ ಕನ್ನಡ ವೀಡಿಯೋಸ್ ಬರುತ್ತೆ, ಕನ್ನಡ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕನ್ನಡ ಮೆಸೇಜಸ್ ಬರುತ್ತೆ. ಹಾಗೇನೆ ಹಿಂದಿ ಮತ್ತು ಇಂಗ್ಲೀಷ್ ಚಾನಲ್ಸಲ್ಲಿ ಹಿಂದಿ ಮತ್ತು ಇಂಗ್ಲೀಷಲ್ಲೇ ಇರುತ್ತೆ. ಪದೇ ಪದೇ ನಾನು ರಿಪ್ಲೈ ಸಹ ಮಾಡಿದ್ದೀನಿ, ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ, ಅಲ್ಲಿ ಬಂದು ಮೆಸೇಜ್ ಮಾಡಬೇಡಿ, ಕನ್ನಡದಲ್ಲಿ ಹೇಳಿ ಅಂತ. ಸೊ ಇದೊಂದು ಇಂಪಾರ್ಟೆಂಟ್ ನೋಟ್. ಸೊ ನೋಡೋಣ ಇವತ್ತಿನ ಸೆವೆನ್ ಚಕ್ರ ಮೆಸೇಜ್ ಏನಿದೆ ನಿಮಗೆ ಅನ್ನೋದ್ರ ಬಗ್ಗೆ. ಇಲ್ಲಿ ಎರಡು ಪೈಲ್ ನಾನು ಸೆಗ್ರಿಗೇಟ್ ಮಾಡಿದ್ದೀನಿ. Number one, seven chakra pendant. So ಯಾರಿಗೆ ಸೆವೆನ್ ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ವೋ ನೀವು ಪೆಂಡೆಂಟ್ನ ಯೂಸ್ ಮಾಡಬಹುದು. This is also good for balancing seven chakra. Number two, seven chakra bracelet. Okay, ಹಾಗೇನೆ ಇಲ್ಲಿ ನಿಮಗೆ ಈಸಿ ಆಗಲಿ ಅಂತ ರಾಶಿಗಳನ್ನು ಸಹ ನಾನು ಸೆಗ್ರಿಗೇಟ್ ಮಾಡಿದ್ದೀನಿ. ದಯವಿಟ್ಟು ರಾಶಿಗಳನ್ನು ಗಮನ ಇಟ್ಟು ನೋಡಿ, ನಾನು ಹೆಸರು ತಗೋತಾ ಇಲ್ಲ. ಲಾಸ್ಟ್ ಟೈಮ್ ಒಂದ್ಸತಿ ಕನ್ಫ್ಯೂಷನ್ ಆಗಿ ಒಂದು ಮೆಸೇಜ್, ಒಂದು ರಾಂಗ್ ಅಥವಾ ಒಂದು ಹೆಸರು ಬದಲಾಯಿಸಿ ಹೇಳಿದ್ದಕ್ಕೆ ಅದಕ್ಕೆ ನಾನು ಹಂಡ್ರೆಡ್ ಪ್ಲಸ್ ಮೆಸೇಜಸ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. ಸೊ ದಯವಿಟ್ಟು ಗಮನ ಇಟ್ಟು ನೋಡಿ, ಅಥವಾ ಮೆಸೇಜಲ್ಲೂ ನಾನು ಹಾಕಿರ್ತೀನಿ, ಪೇಜಲ್ಲೂ ಹಾಕಿರ್ತೀನಿ. ಸ್ವಲ್ಪ ವಿಡಿಯೋನ ಪಾಸ್ ಮಾಡಿ ನಿಮ್ಮ ರಾಶಿ ಯಾವ ಗುಂಪಲ್ಲಿದೆಯೋ ಆ ಒಂದು ಗ್ರೂಪ್ನ ಚೂಸ್ ಮಾಡಿ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let start. Hello group number one, ಯಾರೆಲ್ಲ ಈ ರಾಶಿನ ಚೂಸ್ ಮಾಡಿದ್ದೀರೋ, ಹಾಗೇನೆ ಸೆವೆನ್ ಚಕ್ರ ಪೆಂಡೆಂಟ್ನ ಚೂಸ್ ಮಾಡಿದ್ದೀರೋ, ನಿಮ್ಮ ಮೆಸೇಜ್ ಸೆವೆನ್ ಚಕ್ರ ಮೆಸೇಜ್ ಏನಿದೆ ನೋಡೋಣ. ಹಾಗೇನೆ ನನ್ನ ಹತ್ರ ಬ್ರಾಸ್ಲೆಟ್ಸ್ ಇದೆ. ತುಂಬ ಜನ ಕೇಳ್ತಾ ಇದ್ರು ಸೆವೆನ್ ಚಕ್ರ ಬ್ರಾಸ್ಲೆಟ್ ಬಗ್ಗೆ. ಒಂದು, ನೀವು ಈ ಸೆವೆನ್ ಚಕ್ರ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು. ಇಲ್ಲ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಒಂದು ಚಕ್ರ ಎಫೆಕ್ಟ್ ಆಗಿದೆ ಅಂತ ಅಂದರೆ ಆ ಚಕ್ರಕ್ಕೆ ಸಂಬಂಧಿಸಿದಂಥ ಬ್ರಾಸ್ಲೆಟ್ನ ಯೂಸ್ ಮಾಡ್ಬೋದು. Crown chakra, throat chakra, crown chakra, third eye chakra, throat chakra, heart chakra, solar plexus chakra, sacral chakra, base chakra. So seven ಚಕ್ರಗೆ seven colours ಇರುತ್ತೆ. ಮತ್ತೆ ಹೇಳ್ತೀನಿ, ಇದಕ್ಕೆ ಇದೇ ಕಲರ್ ಅಂತ ಇರೋದಿಲ್ಲ. ಎಕ್ಸಾಂಪಲ್ ಹೌಲೈಟ್ ಆಲ್ಸೋ ಬರತ್ತೆ. ಹಾಗೇನೆ ಇಲ್ಲಿ ರೋಸ್ ಕ್ವಾರ್ಟ್ಸ್ ಹಾಕ್ಬೋದು ಇದ್ರ ಬದಲು. ಹಾಗೇನೆ ಇದ್ರ ಬದಲು ಇಲ್ಲಿ ಸೆಲನೈಟ್ ಹಾಕ್ಬೋದು. ಹಾಗೇನೆ ಇದ್ರ ಬದಲು ಇಲ್ಲಿ ಬ್ಲ್ಯಾಕ್ ಟರ್ಮಲಿನ್ ಹಾಕ್ಬೋದು. ಹಾಗೇನೆ ಇದ್ರ ಬದಲು ಇಲ್ಲಿ ಎಲ್ಲೋ ಸಫೈಯರ್ ಹಾಕೋಬಹುದು, ಗ್ರೇ ಸಫೈಯರ್ ಹಾಕೋಬಹುದು. ಹಾಗೇನೆ ಇಲ್ಲಿ ಗ್ರೀನ್ ಜೇಡ್ ಹಾಕೋಬಹುದು. ಹಾಗೇನೆ not like that. ನಾನಿಲ್ಲಿ ಒಂದು ರಫ್ ಆಗಿ ನಿಮಗೆ ತೋರಿಸಿದ್ದೀನಿ ಈ ರೀತಿ ಇರುತ್ತೆ ಕಾಂಬಿನೇಷನ್ ಅಂತ. ಇದ್ರ ಬದಲು ಇದನ್ನು ಹಾಕೋಬಹುದು, ಇದ್ರ ಬದಲು ಇದನ್ನು ಹಾಕೋಬಹುದು, ಆ ಥರ ಇದೆ. ಆ ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಸೆವೆನ್ ಚಕ್ರ ಸಪ್ರೇಟಾಗಿ ಏನಾದರೂ ವೇರ್ ಮಾಡ್ತೀನಿ ಅಂತಂದರೆ this is the combination. And ಇದನ್ನು ಹೇಗೆ ಅಂದರೆ ನಿಮಗೆ ಯಾವ ಚಕ್ರ ಎಫೆಕ್ಟೆಡ್ ಅನಿಸುತ್ತೋ ಆ ಬ್ರಾಸ್ಲೆಟ್ನ ನೀವು ವೇರ್ ಮಾಡೋದ್ರಿಂದ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಸೊ ನೋಡೋಣ ನಿಮ್ಮ ಸೆವೆನ್ ಚಕ್ರ ಮೆಸೇಜ್ ಏನಿದೆ ಅಂತ. Please confirm. Pile number one ಅವರ ಸೆವೆನ್ ಚಕ್ರ ಮೆಸೇಜ್. ನಿಮ್ಮ ಸೆವೆನ್ ಚಕ್ರಾಸಿಂದ ನಿಮಗೆ ಏನು ಮೆಸೇಜ್ ಸಿಗ್ತಾ ಇದೆ, ಏನು ಏನು ಅಡ್ವೈಸ್ ಸಿಗ್ತಾ ಇದೆ? ಮತ್ತೆ ಹೇಳ್ತೀನಿ, ಸೆವೆನ್ ಚಕ್ರ ಅನ್ನುವಾಗ ನಾನಿವಾಗ card one two three four ಹೇಳ್ತಾ ಇರೋದು ಫಸ್ಟಿಂದ, ಅಂದರೆ ಕ್ರೌನ್ ಚಕ್ರ, ಥರ್ಡ್ I ಚಕ್ರ ಆ ರೀತಿ. So first chakra, second, third, four, five, six and seven.
Thank you. ಹಾಗೇನೆ ನಾನು ಬ್ರಾಸ್ಲೆಟ್ಸ್ನು ಇಡ್ತಾ ಇದ್ದೀನಿ ನೋಡಿ. ಅಂದರೆ ಇವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗತ್ತೆ ಯಾವ್ಯಾವ ಚಕ್ರ ಅಂತ. ಓಕೆ, ಸೊ ಫಸ್ಟ್ ಕ್ರೌನ್ ಚಕ್ರ ಇಂದ ನಿಮಗೆ ಏನು ಮೆಸೇಜ್ ಇದೆ, ಏನು ಸಂದೇಶ ಇದೆ? ವಾವ್, ಸನ್, ಅಬ್ಸಲ್ಯೂಟ್ಲಿ ಕರೆಕ್ಟ್ ಆಗಿರುವಂಥ ಕಾರ್ಡ್ ಬಂದಿದೆ. ಕ್ರೌನ್ ಚಕ್ರ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ನಿಮ್ದು, ಅಬ್ಸಲ್ಯೂಟ್ಲಿ ಫೈನ್. ಹಾಗಾಗಿನೇ ನೀವು ಕರೆಕ್ಟ್ ಆಗಿರುವಂಥ ಮೆಸೇಜಸ್ನ ರಿಸೀವ್ ಮಾಡ್ಕೋತಿದ್ದೀರಾ. ನಿಮ್ಮ ಲೈಫಲ್ಲಿ ಮೆಚ್ಯೂರಿಟಿ ಬರ್ತಾ ಇದೆ. ಆದಷ್ಟು ವಿಷಯಗಳನ್ನ ಗ್ಲಾನ್ಸ್ ಮಾಡುವಂಥದ್ದು, ಅರ್ಥ ಮಾಡ್ಕೊಳ್ಳುವಂಥದ್ದು ಮಾಡ್ತಾ ಇದ್ದೀರಾ. ಆ್ಯಂಡ್ your happy being ಅಂತ ಹೇಳಬಹುದು. ಎಸ್, ಮೇಲ್ನೋಟಕ್ಕೆ ನೀವು ನನ್ಗೆ ಅದಿಲ್ಲ ಇದಿಲ್ಲ ಅಂತ ನೊಂದ್ಕೋತಿರ್ಬೋದು, ಬಟ್ ನಿಮ್ಮ ಕ್ರೌನ್ ಚಕ್ರ ಅಂದರೆ ನಿಮ್ಮ ಮೈಂಡ್, ನಿಮ್ಮ crown chakra is happy and very good. Next third eye chakra message ಏನಿದೆ ನಿಮಗೋಸ್ಕರ? Ace of Pentacles. Okay, so ಈ ಒಂದು ಥರ್ಡ್ I ಚಕ್ರಕ್ಕೆ ನೀವು ವರ್ಕ್ ಮಾಡುವಂಥದ್ದು ಇದೆ. ಕೆಲವೊಂದು ವಿಷಯಗಳನ್ನ ನೀವು ಓನ್ ಆಗಿ ಡಿಸಿಷನ್ ತಗೊಂಡು ಅದರಲ್ಲಿ ಈಗಲೂ ನೋವು ಅನುಭವಿಸ್ತಾ ಇದ್ದೀರಾ, ಅಥವಾ ಈಗ್ಲೂ ಗೊತ್ತೋ ಗೊತ್ತಿಲ್ಲದೇನೋ ಯಾರಿಗೋ ದುಡ್ಡು ಕೊಟ್ಟು ಅದು ವಾಪಸ್ ಬರದೆ ತುಂಬಾ ನೊಂದ್ಕೋತಾ ಇದ್ದೀರಾ. ಹಾಗೇನೆ ಯಾರನ್ನೋ ಬ್ಲೈಂಡ್ ಆಗಿ ನಂಬಿ ಮೋಸ ಹೋಗಿರುವಂಥದ್ದು ಇದೆ. ಪ್ಲೀಸ್ ಕರೆಕ್ಟ್ your self ಅಂತ ಅಂತೀನಿ. ಹಾಗಿದ್ರೆ ನೀವು ಇದ್ರ ಬಗ್ಗೆ ವರ್ಕ್ ಮಾಡಬೇಕು ಅಂತಿದ್ರೆ amethyst you can wear. And ಇದು ಅಡ್ವೈಸ್ ಸಹ. ಹಾಗೇನೆ ಸರಿ ಮಾಡ್ಕೋಬಹುದಾ ಅಂತಂದ್ರೆ ಅದು ಅದನ್ನ ಹಾಗೆ ಸರಿ ಮಾಡ್ಕೊಳ್ಳೋದಾಗಿದ್ರೆ ಜಸ್ಟ್ ಮೆಸೇಜ್ ಹೇಳಿ ಬಿಡ್ತಾ ಇದ್ದೆ ನಾನು. ಈ ತರದ ಬ್ರಾಸ್ಲೆಟ್ಸು ಅಥವಾ ರೀಡಿಂಗ್ನ ನಾನು ಕೊಡ್ತಾ ಇರಲಿಲ್ಲ, ಜಸ್ಟ್ ಅಡ್ವೈಸ್ ಆಗಿ ಹೇಳ್ಬಿಟ್ಟು ಬಿಟ್ಬಿಡ್ಬೋದಾಗಿತ್ತು. So this you can use. Next third eye chakra message, sorry throat chakra message ಏನಿದೆ ನಿಮಗೋಸ್ಕರ? ಹ್ಮ್ the happy ಸೋಲ್ ಅಂತಾನೆ ಹೇಳಬಹುದು. ಥ್ರೋಟ್ ಚಕ್ರ ಮೆಸೇಜ್ ಏನು ಅಂದ್ರೆ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇದೆ. ಬೇರೆಯವ್ರ ಹತ್ರ ನೀವು ವಿಷಯಗಳನ್ನ ಚರ್ಚೆ ಮಾಡುವಾಗ ತುಂಬಾ ಎಮೋಷನ್ ಆಗ್ತಾ ಇದ್ದೀರಾ. Emotion balance is important. ಎಲ್ಲ ಕಡೆನೂ ನೀವು ನಾವು ಬಡವರು, ನಮ್ಮ ಹತ್ರ ದುಡ್ಡಿಲ್ಲ, ಅಥವಾ ನನ್ಗೆ ಇದನ್ನ ಮಾಡೋಕ್ಕಾಗಲ್ಲ, ನಾನು ಓದಿಲ್ಲ, ಈ ತರದ ಕಾರಣಗಳನ್ನ ಹೇಳ್ತಾ ಕೆಲವೊಂದು ಕಡೆ ನೀವು ಸಿಂಪತಿನ ತಗೋತಾ ಇದ್ದೀರಾ. I am not judging people, just giving example. So ಆ ರೀತಿಯ ಅದೇ ಆಗಿರಬಹುದು ಅಥವಾ ಬೇರೆ ಕಾರಣ ಆಗಿರಬಹುದು. ಬರೀ ಕಾರಣ ಕೊಟ್ಟು ನೀವು ಆ ಒಂದು ಸಂದರ್ಭದಿಂದ ನೀವು ಎಸ್ಕೇಪ್ ಆಗ್ತಿರಬಹುದು. But don't do that. Be confidence. ನಿಮ್ಮ ಕಮ್ಯುನಿಕೇಶನ್ನ ಚೆನ್ನಾಗಿ ಮಾಡ್ಕೊಳ್ಳಿ. ಈ ಒಂದು ಕಮ್ಯುನಿಕೇ ಎಗೇನ್ ಇದು ಬ್ಲೂ ಕಲರ್ ಕಾರ್ಡೇ ಬಂದಿದೆ. ಥ್ರೋಟ್ ಚಕ್ರ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ, ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಲ್ಯಾಪಿಸ್ ಲಜೂಲಿ ಕ್ರಿಸ್ಟಲ್ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು. ನೆಕ್ಸ್ಟ್ ಹಾರ್ಟ್ ಚಕ್ರ ಮೆಸೇಜ್ ಏನಿದೆ ನೋಡೋಣ.
Heart chakra is completely damaged and heal ಆಗೋದು ತುಂಬಾ ಇಂಪಾರ್ಟೆಂಟ್ ಇದೆ. ಹಾರ್ಟ್ ಚಕ್ರ ಅಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ, ಅದು ಎಮೋಷನಲ್ ಇಂಬ್ಯಾಲೆನ್ಸ್ ಇದೆ, ಅದು ಪ್ರೀತಿಯಿಂದ ಆಗಿರಬಹುದು, ಪರ್ಸನಲ್ ವಿಷಯದಿಂದ ಆಗಿರಬಹುದು, ಸೆಲ್ಫ್ ಲವ್ ಅಂತೂ ಝೀರೋ. ಹಾಗಾಗಿ ನೀವು ಏನ್ ಮಾಡಬಹುದು ಅಂದ್ರೆ ಮೆಡಿಟೇಟ್ ಮಾಡಬಹುದು. ಎಗೇನ್ ಸೆವೆನ್ ಚಕ್ರ ಮೆಡಿಟೇಟ್ ಮಾಡಬಹುದು ನೀವು, ಸೆವೆನ್ ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡಬಹುದು, ಅಥವಾ green jade, green aventurine, rose quartz ಈ ರೀತಿ ಕ್ರಿಸ್ಟಲ್ಸ್ನ ಯೂಸ್ ಮಾಡಿ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೋಬಹುದು. ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂತಂದ್ರೆ ಕಂಟಿನ್ಯೂಸ್ ಯೂಸ್ ಮಾಡಿ, that is more necessary for you. Solar plexus chakra message, ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ತುಂಬಾ ಕನ್ಫ್ಯೂಷನ್, ಡಿಸಿಷನ್ ಮೇಕಿಂಗ್ ಅಲ್ಲಿ ನಿಮಗೆ ಡಿಫಿಕಲ್ಟೀಸ್ ಇದೆ. ಎಗೇನ್ ಈ ಚಕ್ರ ಸಹ ಎಫೆಕ್ಟ್ ಆಗಿದೆ, ಅದಕ್ಕೆ ನೀವು ಯೆಲ್ಲೋ ಅವೆಂಚರಿನ್ ಯೂಸ್ ಮಾಡಬಹುದು, ಇಲ್ಲ ಅದಕ್ಕೆ ಸಂಬಂಧಿಸಿರುವಂತ ಮೆಡಿಟೇಷನ್ ಮಾಡಬಹುದು. ಮುಂದಿನ ದಿನಗಳಲ್ಲಿ ನಾನು ಸಪರೇಟ್ ಆಗಿ ಒಂದೊಂದು ಚಕ್ರಾಗೆನೆ ಮೆಡಿಟೇಷನ್ಸ್ನ ತಗೊಂಡ್ ಬರ್ತೀನಿ. ಒಂದೊಂದು ಚಕ್ರನೇ ಹೇಗೆ ಹೀಲ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಟಾಪಿಕ್ನು ತಗೊಂಡ್ ಬರ್ತೀನಿ. ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಮೆಸೇಜ್, ಕಾನ್ಫಿಡೆನ್ಸ್ ಕಮ್ಮಿ, ಹಾಗೇನೆ ಡಿಸಿಷನ್ ಮೇಕಿಂಗ್ ಅಲ್ಲಿ ಕನ್ಫ್ಯೂಷನ್ಸ್ ಇದೆ, ನಿಮ್ಮ ಲೈಫ್ನ ಬೇರೆಯವ್ರು ಯಾರೋ ಕಂಟ್ರೋಲ್ ಮಾಡ್ತಾ ಇರೋಂಥದ್ದಿದೆ. To balance yourself you can use yellow aventurine. Next sacral chakra. Oh my god, sacral chakra is completely zero. ನಿಮಗೆ ಅಜೀರ್ಣ ಆಗುವಂಥದ್ದು ಅಥವಾ ಡೈಜೆಷನ್ ಪ್ರಾಬ್ಲಮ್ ಇರುವಂಥದ್ದು ಇದೆ. ಹಾಗೇನೆ ತುಂಬಾ ಅಳ್ತೀರಾ ಅಂತ ಅನ್ಸುತ್ತೆ ಪೈಲ್ ನಂಬರ್ ಒನ್. ಅಳ್ತೀರಾ ಅಂದ್ರೆ ಕಣ್ಣೀರೇ ಹಾಕ್ಬೇಕು ಅಂತ ಏನಿಲ್ಲ, ನೊಂದ್ಕೊಳೋ ಅಂಥದ್ದು. ಹಾಗೇನೆ ನಂಬಿರೋರೇ ಮೋಸ ಮಾಡಿರುವಂಥದ್ದು, ಹಾಗೇನೆ ಕಣ್ಮುಚ್ಚಿ ನಂಬೋದು ಮಾಡಿರೋದು ಕೆಲಸ ನೀವೇ. ಅಂದ್ರೆ ನೀವು ಯಾರನ್ನೋ ಬಿಲೀವ್ ಮಾಡಿರೋದ್ರಿಂದ ಅವರು ನಿಮಗೆ ಈಸಿಯಾಗಿ ಹರ್ಟ್ ಮಾಡಿರುವಂಥದ್ದು, ಈಸಿಯಾಗಿ ಮೋಸ ಮಾಡಿರುವಂಥದ್ದಾಗಿದೆ. ಆದ್ರಿಂದ ನೀವು ಇನ್ನೂ ಆಚೆ ಬಂದಿಲ್ಲ. ದಯವಿಟ್ಟು ಹೀಲ್ your self ಅಂತ ಹೇಳ್ತೀನಿ. ಮೆಡಿಟೇಟ್ ಮಾಡಿ, ಇಲ್ಲ ಸನ್ಸ್ಟೋನ್ನ ವೇರ್ ಮಾಡಿ. This is good for your chakra. Last chakra, base chakra message ಏನಿದೆ ನಿಮಗೆ? ಗುಡ್, ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ, that is fine. Again ಇಲ್ಲಿ ಲೇಡೀಸ್ ಯಾರಿದ್ದೀರೋ ಅಬ್ಸಲ್ಯೂಟ್ಲಿ ಫೈನ್, ನಿಮ್ಮ ಹೆಲ್ತು ಚೆನ್ನಾಗಿದೆ. ಜೆಂಟ್ಸು ಅಷ್ಟೇ, <laughs> ನಿಮ್ಮ ಹೆಲ್ತು ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಕಾನ್ಫಿಡೆನ್ಸ್ ಚೆನ್ನಾಗಿದೆ, ನೀವು ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಳುವಂಥದ್ದು ಅಥವಾ ಡ್ರೆಸ್ ಮಾಡ್ಕೊಳ್ಳುವಂಥದ್ದಿದೆ. ಆ್ಯಂಡ್ ಏನಂತಾರೆ, ಬೋಲ್ಡ್ ಲುಕ್ ಅಂತ ಹೇಳಬಹುದು. ಯಾವುದೇ ಡ್ರೆಸ್ಸಲ್ಲೂ ನೀವು ಕಂಫರ್ಟ್ ಫೀಲ್ ಮಾಡ್ತೀರಾ. ಹಾಗೇನೆ ಏನಂತಾರೆ ರಿಸ್ಕ್ ತಗೊಳ್ಳುವಂಥ ವಿಷಯದಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು pile number one. Base chakra is completely all right, because ನಾನು ಬೇಸ್ ಚಕ್ರ ಕಾಂಬಿನೇಷನಲ್ಲಿನೇ ಬ್ರಾಸ್ಲೆಟ್ಸ್ನ, ರಾಶಿ ಬ್ರಾಸ್ಲೆಟ್ಸ್ನ ಕೊಟ್ಟಿದ್ದೆ. ಮೇ ಬಿ ನೀವು ಅದನ್ನು ಯೂಸ್ ಮಾಡ್ತಿರ್ಬೋದು. That's that is absolutely fine. So ಇದು ಪೈಲ್ ನಂಬರ್ ಒನ್ ನಿಮ್ಮ ಸೆವೆನ್ ಚಕ್ರ ಮೆಸೇಜ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಶನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. Thank you. Hello, group number two, seven chakra ಬ್ರಾಸ್ಲೆಟ್ನ ಯಾರು ಚೂಸ್ ಮಾಡಿದ್ರಿ, ಹಾಗೆಯೇ ಈ ರಾಶಿಯಲ್ಲಿ ನೀವು ಬರ್ತಾ ಇದ್ರೆ ನೋಡ್ಕೊಳ್ಳಿ, ಈ ಒಂದು ರೀಡಿಂಗ್ ನಿಮಗೋಸ್ಕರ. ನಿಮ್ಮ ಸೆವೆನ್ ಚಕ್ರ ಇಂದ ಏನು ಮೆಸೇಜ್ ಬರ್ತಿದೆ ಅಂತ ಪೈಲ್ ನಂಬರ್ ಟೂ ಅವರಿಗಾಗಿ ದಯವಿಟ್ಟು ತಿಳಿಸಿ. Seven chakra message. One, two, three, four, five, six and seven. Thank you. So ಬ್ರಾಸ್ಲೆಟ್ಸ್ನು ಅದೇ ಪ್ರಕಾರ ಫಾರ್ಮೇಷನಲ್ಲೇ ಇಡ್ತೀನಿ. ಸೊ ಪೈಲ್ ನಂಬರ್ ಟು ನಿಮ್ಮ seven chakra message, crown chakra first message ಏನಿದೆ ನೋಡೋಣ. Wow, crown chakra is absolutely right. ಅದಕ್ಕೆ ನೀವು ಹಂಡ್ರೆಡ್ ಪರ್ಸೆಂಟ್ ರೈಟ್ ರೀಡಿಂಗ್ಗೆ ಬಂದಿದ್ದೀರಾ. ನಿಮ್ಮ ಪೈಲ್ ಚೂಸ್ ಮಾಡೋದಾಗಿರಬಹುದು, ಪಿಕ್ ಅ ಕಾರ್ಡ್ ರೀಡಿಂಗ್ ಆಗಿರಬಹುದು, ಇಂಟಿಟ್ಯೂಲಿ ನೀವು ಪಿಕ್ ಮಾಡುವಂತಹ ಪೈಲೇ ನಿಮಗೆ ಕರೆಕ್ಟ್ ಆಗಿರುವಂತಹ ಮೆಸೇಜಸ್ ಕೊಡ್ತಾ ಇರುವಂಥದ್ದು. Not only me, ಬೇರೆ ಕಡೆಯಿಂದನೂ ನಿಮಗೆ ಒಳ್ಳೆ ಅಡ್ವೈಸಸ್, ಮೆಸೇಜಸ್ ಸಿಗ್ತಿದೆ. ಮಂತ್ರಾಸ್ ಹೇಳ್ತಾ ಇರ್ಬೋದು, ನೀವು ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಿರ್ಬೋದು continuously. Your crown chakra is absolutely right. And pile number two, third eye chakra message ಏನಿದೆ ನಿಮಗೋಸ್ಕರ. ಥರ್ಡ್ I ಚಕ್ರದಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಇದೆ, ನೋ ಕ್ಲಾರಿಟಿ, ಆಲ್ರೆಡಿ ರಾಂಗ್ ಡಿಸಿಷನ್ಸ್ನ ತುಂಬಾ ತಗೊಂಡ್ಬಿಟ್ಟಿದ್ದೀರಾ. Still you are suffering, still you are not completed so many task. ಕನ್ಸೇನೋ ಕಾಣ್ತಿದ್ದೀರಾ, ಆದ್ರೆ ಅದನ್ನ ಫುಲ್ಫಿಲ್ ಮಾಡ್ಕೊಳಕ್ ಆಗ್ತಿಲ್ಲ. ತುಂಬಾ ಪ್ರಯತ್ನ ಪಡ್ತಿದ್ದೀರಾ. ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಟ್ಟರೆ ನಿಮಗೆ ಜಸ್ಟ್ ಟೆನ್ ಪರ್ಸೆಂಟ್ ಅಷ್ಟೇ ಸಕ್ಸಸ್ ಸಿಗ್ತಾ ಇದೆ. ಅದರಲ್ಲೂ you are not satisfy. ನಿಮಗೆ ಅನ್ಕೊಂಡಿರುವಂಥ ಕೆಲಸ ಸಿಗ್ತಾ ಇಲ್ಲ ಅಥವಾ ಅನ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ you are not clear vision. So ಅದನ್ನ ಕಂಪ್ಲೀಟ್ಲಿ ನೀವು ಫೋಕಸ್ ಮಾಡುವಂಥದ್ದು ಇಂಪಾರ್ಟೆಂಟ್ ಇದೆ. ಥರ್ಡ್ I ಚಕ್ರಗೆ ಸಂಬಂಧಿಸಿರುವಂತಹ ಮೆಡಿಟೇಷನ್ ಮಾಡಬಹುದು ಅಥವಾ ಅಮೆಥಿಸ್ಟ್ ಬ್ರಾಸ್ಲೆಟ್ಸ್ನ ಯೂಸ್ ಮಾಡಬಹುದು. ನೆಕ್ಸ್ಟ್ ಥ್ರೋಟ್ ಚಕ್ರ ಮೆಸೇಜ್ ಏನಿದೆ? Yes, communication problem completely block. Throat chakra completely block for pile number two.
ತುಂಬ ಅಳ್ತೀರಾ, ಒಬ್ಬೊಬ್ಬರೇ ಅಳ್ತೀರಾ. ಹಾಗೇನೆ ಯಾರಿಗೆ ಏನಾದರೂ ಹರ್ಟ್ ಆಗ್ಬಿಡತ್ತಾ ಅಂತ ಕೆಲವೊಂದು ವಿಷಯಗಳನ್ನ ನೀವು ಶೇರ್ ಮಾಡಕ್ ಹೋಗೋದಿಲ್ಲ. ನಿಮ್ಮ ಮನ್ಸ್ ಮನ್ಸೊಳಗಡೆನೆ ಇಟ್ಕೊಂಡು ತುಂಬಾ ನೋವು ತಿಂತಾ ಇದ್ದೀರಾ. ಹಾಗೇನೆ ಕೆಲವೊಬ್ರು ನಿಮ್ಮನ್ನ ಬೇಜಾರು ಮಾಡಿದ್ರೆ ಅವರಿಗೆ ಏನು ಉತ್ತರ ಕೊಡದೆ ಅದನ್ನ ಒಳಗಡೆನೆ ನುಂಗ್ಕೊಳ್ಳೋ ಅಂಥದ್ದು, ಅಥವಾ ಧೈರ್ಯವಾಗಿ ಮಾತಾಡದೇ ಇರುವಂಥದ್ದು, ಇಂಟರ್ವ್ಯೂಸ್ಗೆ ಹೋದ್ರೆ ಕಾನ್ಫಿಡೆನ್ಸ್ ಕಮ್ಮಿ ಇರುವಂಥದ್ದು, ಅಥವಾ ವರ್ಕ್ ಮಾಡ್ತಾ ಇದ್ರೆ ನೀವು ವರ್ಕಲ್ಲಿ ನಿಮ್ಮನ್ನ ಯಾರೋ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು, ನಿಮ್ಮನ್ನ ಏನಂತಾರೆ ಓವರ್ಟೇಕ್ ಮಾಡ್ತಾ ಇರುವಂಥದ್ದು. ಅಂದ್ರೆ ನೀವು ಒಳ್ಳೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮ್ಮ ಕಮ್ಯುನಿಕೇಶನ್ ವೀಕ್ ಇರೋದ್ರಿಂದ ಅವರು ಆ ಒಂದು ಸಕ್ಸಸ್ನ ತಗೋತಾ ಇರುವಂಥದ್ದು, ಆ ಒಂದು ಕೆಲಸ ಅವ್ರು ಮಾಡಿರೋ ಥರ ಅವರು ಫೋಕಸ್, ಅವರು ಅವರನ್ನ ಎಲ್ಲ ಕಡೆಯಿಂದನೂ ಫೋಕಸ್ ಮಾಡ್ಕೊತಾ ಇರುವಂಥದ್ದು. This is your facing. Heart chakra message ಏನಿದೆ ನಿಮಗೋಸ್ಕರ? See, heart chakra completely blocked. Please work on this. Rose quartz ಅಥವಾ ಗ್ರೀನ್ ಅವೆಂಚರಿನ್, ಗ್ರೀನ್ ಜೇಡ್ ಬ್ರಾಸ್ಲೆಟ್ಸ್ನ ಯೂಸ್ ಮಾಡಬಹುದು. ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇದ್ರೆ fine. It take times to heal yourself. ಮುಂದಿನ ದಿನಗಳಲ್ಲಿ ಸೆವೆನ್ ಚಕ್ರ ಮೆಡಿಟೇಷನ್ಸ್ನ ತಗೊಂಡು ಬರ್ತೀನಿ. ಸೆವೆನ್ ಚಕ್ರ ಒಂದೊಂದು ಚಕ್ರಗೂ ಒಂದೊಂದು ದಿನ ಮೆಡಿಟೇಷನ್ ಮಾಡಿಸ್ತೀವಿ. ಆ ರೀತಿಯ ಟಾಪಿಕ್ನು ನಾನು ತಗೊಂಡು ಬರ್ತೀನಿ ಬರುವಂಥ ದಿನಗಳಲ್ಲಿ. ಸದ್ಯಕ್ಕೆ ಹಾರ್ಟ್ ಚಕ್ರ ಹರ್ಟ್ ಆಗಿರೋದು, ಪೇಯ್ನಿಂದ ಇರುವಂಥದ್ದು, ಯಾಕಂದ್ರೆ ಲವ್ ಫೇಲ್ಯೂರ್ಸ್ ಆಗಿರುವಂಥದ್ದು ಜಾಸ್ತಿ ಇದೆ. ಹಾಗೂ ಪಾರ್ಟ್ನರ್ ಜೊತೆಗೆ you are not happy, not satisfied ಇರುವಂಥ ಸಂಬಂಧದಲ್ಲೂ ಕೆಲವೊಂದು ಸಮಸ್ಯೆಗಳಿದೆ. ಅದನ್ನ ಸಾರ್ಟ್ ಔಟ್ ಮಾಡ್ಕೊಳಕ್ಕಾಗದೆ, ಸೆಲ್ಫ್ ಹೀಲಿಂಗು ಮಾಡ್ಕೊಳಕ್ಕಾಗದೆ you are completely stuck. So ಈ ರೀತಿಯ ಬ್ರಾಸ್ಲೆಟ್ ಯೂಸ್ ಮಾಡಬಹುದು ಅಥವಾ ಮೆಡಿಟೇಟ್ ಮಾಡಬಹುದು. ಆ ಚಕ್ರಗೆ ಸಂಬಂಧಿಸಿರುವಂಥ ಮಂತ್ರ ಹೇಳೋದ್ರಿಂದನೂ you can heal your heart chakra. Next solar plexus ಚಕ್ರದಿಂದ ಏನ್ ಮೆಸೇಜ್ ಇದೆ? Solar plexus chakra also blocked. You can use yellow aventurine. ಹಾಗೇನೆ ಮೆಡಿಟೇಟ್ ಮಾಡೋದು ತುಂಬಾ ಉತ್ತಮ. ಲೋವರ್ ಕಾನ್ಫಿಡೆನ್ಸ್ ಇರೋದು, ಪದೇ ಪದೇ ಹರ್ಟ್ ಆಗಿರುವಂಥದ್ದು, ಲೈಫಲ್ಲಿ ಕನ್ಫ್ಯೂಷನ್ ಇರುವಂಥದ್ದು, ಗೋಲ್ ಇಲ್ಲದೆ ಇರುವಂಥದ್ದು, ಏನಾಗುತ್ತೋ ಆಗ್ಲಿ, ದೇವ್ರಿಟ್ಟಂಗಾಗ್ಲಿ, ನನಗೆ ಯಾಕೆ ಈ ಥರ ಆಗ್ತಿದೆ. ಕೆಲವೊಬ್ಬರಿಗೆ ಇಲ್ಲಿ <clears throat> black magic effect ಸಹ ಆಗಿದೆ. ಬ್ಲ್ಯಾಕ್ ಮ್ಯಾಜಿಕ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ಇದೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಇವಿಲ್ I protection bracelet ಇದೆ, ಅದನ್ನು ಯೂಸ್ ಮಾಡಬಹುದು. ಅಥವಾ ನಿಮ್ಮ ಮನೆ ಅಥವಾ ಅಂಗಡಿಗೆ ನೀವು ಇವಿಲ್ I protection ಈ ಥರ ಚಾರ್ಮ್ಸ್ನು ಯೂಸ್ ಮಾಡಬಹುದು. ಇದರಿಂದ ನಿಮ್ಮ ಇವಿಲ್ I effect ಕಮ್ಮಿ ಆಗತ್ತೆ ಅಥವಾ ಆಗೋದೇ ಇಲ್ಲ. It will protect ಅಂತಾನೆ ಹೇಳ್ಬಹುದು. ಅದರಿಂದನೇ ನೀವು ಸ್ವಲ್ಪ ಲೇಸಿ ಫೀಲ್ ಮಾಡ್ತೀರಾ, ಸರಿಯಾಗಿ ಹೊಟ್ಟೆ ಹಶ್ವಾಗಲ್ಲ, ಹೊಟ್ಟೆ ಹಶ್ವಾದ್ರೆ ತಿನ್ನೋದಿಕ್ ಮನ್ಸಿರೋದಿಲ್ಲ, ಎಲ್ಲ ಸರಿ ಇದೆ ಅಂದ್ರೆ ಏನೋ ಒಂದು ಬಾಡಿ ಪೇಯ್ನ್, ತಲೆನೋವು ಈ ರೀತಿ ಇರುವಂಥದ್ದು ಇವರ ಫೀಲಿಂಗ್. ಪ್ಲೀಸ್ ಮೆಡಿಟೇಟ್ ಮಾಡಿ, ಇಲ್ಲ ಆ ಚಕ್ರಕ್ಕೆ ಸಂಬಂಧಿಸಿರುವಂಥ ಬ್ರಾಸ್ಲೆಟ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೇಕ್ರಲ್ ಚಕ್ರ ಮೆಸೇಜ್ ಏನಿದೆ ನಿಮಗೆ?
Page of Cups, Page of Cups. Okay, ಇಲ್ಲೂ ಅಷ್ಟೇ ಲೋವರ್ ಕಾನ್ಫಿಡೆನ್ಸ್ ಅಂತಾನೆ ಹೇಳ್ಬಹುದು, ಅಥವಾ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು. ಕೆಲವೊಂದು ವಿಷಯಗಳಲ್ಲಿ ನೀವು ಪ್ರಯತ್ನ ಪಟ್ಟಿದ್ದು ಕಂಪ್ಲೀಟ್ಲಿ ಅದನ್ನ ಫುಲ್ಫಿಲ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೇರೆಯವ್ರನ್ನ ಹರ್ಟ್ ಮಾಡಿರುವಂಥದ್ದಿದೆ, ಅಥವಾ ಆ ಒಂದು ವಿಷಯದಲ್ಲಿ ಅದನ್ನ ರೀಚ್ ಆಗೋದಕ್ಕೆ ನೀವು ನಿಮ್ಮನ್ನ ಹರ್ಟ್ ಮಾಡ್ಕೊಂಡಿರುವಂಥದ್ದಿದೆ. ಕಾಂಪಿಟೇಷನ್ ಅಂತಲ್ಲ, ಮೇ ಬಿ ಕನ್ಫ್ಯೂಷನ್ ಅಲ್ಲಿ ನೀವು ಈ ರೀತಿ ಮಾಡ್ಕೊಂಡಿರುವಂಥದ್ದು, ಅಥವಾ ಆ ವಿಷಯಕ್ಕಾಗಿ ಕೆಲವೊಂದು ವ್ಯಕ್ತಿಗಳನ್ನ ಕಳ್ಕೊಂಡಿದ್ದೀರಾ ಲೈಫಲ್ಲಿ, ಅಥವಾ ಇನ್ನೊಂದು ಆ ಆ ವಿಷಯಕ್ಕೆ ನೀವು ತಲುಪೋವರೆಗೂ ಆದಷ್ಟು ಬೇರೆಯವ್ರಿಗೆ ಹರ್ಟ್ ಮಾಡ್ಬಿಟ್ಟಿದ್ದೀರಾ. You have to correct this ಅಂತ ಹೇಳ್ಬಹುದು. ಇದಕ್ಕೋಸ್ಕರ ನೀವು ಸಂಬಂಧಿಸಿದಂಥ ಮೆಡಿಟೇಷನ್ ಮಾಡಬಹುದು ಅಥವಾ ಸನ್ಸ್ಟೋನ್ ಯೂಸ್ ಮಾಡಬಹುದು. ನೆಕ್ಸ್ಟ್ ಬೇಸ್ ಚಕ್ರ ಮೆಸೇಜ್ ಏನಿದೆ ನಿಮಗೆ? ಆ base chakra is fifty fifty, almost fifty percent damage ಅಥವಾ ಹೀಲ್ ಆಗೋದು ಇಂಪಾರ್ಟೆಂಟ್ ಇದೆ. ನೀವು ಕಾರ್ನೇಲಿಯನ್ ಯೂಸ್ ಮಾಡಬಹುದು, ಅಗೇನ್ ಪೈರೈಟ್ ಯೂಸ್ ಮಾಡಬಹುದು, ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡಬಹುದು, ಸ್ಮೋಕಿ ಕ್ವಾರ್ಟ್ಸ್ ಯೂಸ್ ಮಾಡಬಹುದು, ಲ್ಯಾಬ್ರೋಡರೈಡ್ ಯೂಸ್ ಮಾಡಬಹುದು. ನಾನು ತುಂಬ ಸತಿ ನನ್ನ ರೀಡಿಂಗಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ ಸಹ. Labradorite is good for base chakra. Labradorite ತುಂಬ ಸತಿ ತೋರಿಸಿದ್ದೀನೂ ಸಹ. ಇದನ್ನ ನೀವು ಈ ರೀತಿ ನೋಡೋದ್ರಿಂದ crown chakra, third eye chakra, base chakra active ಆಗುತ್ತೆ. It is good for base chakra ಅಂತ. ಇದನ್ನ ನೀವು ಜೊತೆಗಿಟ್ಕೋಬಹುದು ಅಥವಾ ವೇರ್ ಮಾಡ್ಬೋದು ಆಸ್ ಅ ಪೆಂಡೆಂಟ್, ಅಥವಾ ಕೀ ಚೈನ್ಗೆ ಹಾಕೊಂಡು ಯೂಸ್ ಮಾಡಬಹುದು. So it will heal your base ಚಕ್ರಗೆ ಇದು good. And smoky quartz also you can use, pyrite use ಮಾಡಬಹುದು, ಬ್ಲ್ಯಾಕ್ ಟರ್ಮಲಿನು. ಸೊ ಇದಿಷ್ಟು ಕ್ರಿಸ್ಟಲ್ಸ್ನ ನೀವು ಯೂಸ್ ಮಾಡಬಹುದು. ಹಾಗೇನೆ ಮೆಡಿಟೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಎಗೇನ್ ನೀವು ಅಷ್ಟೇ ಕೊಟ್ಟಿರೋ ಹಣ ವಾಪಸ್ ಬರ್ದಲೇನೆ ಅವ್ರ ಹತ್ರ ನೀವು ತುಂಬ ವಾದ ಮಾಡೋದು, ತುಂಬ ಟೆನ್ಷನ್ ತಗೊಳ್ಳೋವಂಥದ್ದು, ಆಲ್ರೆಡಿ ತುಂಬ ಸಾಲಗಳನ್ನು ಸಹ ಮಾಡ್ಕೊಂಡಿದ್ದೀರಾ pile number two, because of all this confusions. Please your heal yourself ಅಂತ ಹೇಳ್ತೀನಿ. ಇದಕ್ಕೆ ಸಂಬಂಧಿಸಿರುವಂಥ ಮೆಡಿಟೇಟ್ ಆದ್ರೂ, ಈ ಚಕ್ರಗೆ ಸಂಬಂಧಿಸಿರುವಂತೆ ನೀವು ಮೆಡಿಟೇಟ್ ಆದರೂ ಮಾಡಬಹುದು ಅಥವಾ ಬ್ರಾಸ್ಲೆಟ್ ಆದರೂ ಯೂಸ್ ಮಾಡಬಹುದು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.